ಕ್ಷಮಿಸ್ಬೇಕು, ಯಾಕಂದ್ರೆ ಮೊದಲೇ ಜನರೇಷನ್ ಏನೂ ಗೊತ್ತಿಲ್ಲ. ಇನ್ನೊಂದು ಇದ್ರ ಮ್ಯಾಲ ನಾ ಭಾಳ ಸಲ ಅನ್ಕೋತಿರ್ತೇನೆ ರೀ, ಸರಿನೋ ತಪ್ಪೋ ಗೊತ್ತಿಲ್ಲ. ನಾನು ಪರ್ಟಿಕ್ಯುಲರ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಾಗ ಇದ್ದವ್ರು ಲಕ್ಷ ಕೊಟ್ಟು ಕೇಳಿಸ್ಕೊಳ್ಳಿ ಅಂತೇಳಿ ನಾನು ಭಾಳ ಆಸೆ ಪಡ್ತೀನಿ. ಈಗ ಇವ್ರು ವಕೀಲ್ ಸಾಹೇಬ್ರು ಅದಾರ, ಅವ್ರಿಗೇನ್ರೆ ಅಂದ್ರೆ ಒಂದು ವಕೀಲರ ಸಂಘ ಅನ್ನೋದೈತಿ. ಪತ್ರಕರ್ತ ಅದಾರ, ಅವ್ರಿಗೇನ್ರೆ ಅಂದ್ರೆ ಒಂದು ಪತ್ರಕರ್ತರ ಸಂಘ ಅನ್ನೋದೈತಿ. ಡಾಕ್ಟರ್ ಇದ್ರು ಅವ್ರಿಗೇನ್ರೆ ಒಂದೊಂದು ಸಂಘ ಅನ್ನೋದೈತಿ. ಕಲಾವಿದರೊಳಗೂ ಸಂಘಗಳದಾದ್ರೆ ಸೋಷಿಯಲ್ ಮೀಡಿಯಾದವ್ರಿಗೆ ಯಾರು ಇಲ್ರಿ. ಇವಾಗ ಅವು ಅಕ್ಕನಂತ ಬೈದ್ರು ಯಾರು ಕೇಳೋರಿಲ್ಲ. ಸೋಷಿಯಲ್ ಮೀಡಿಯಾ ತಳಗ ಕಮೆಂಟ್ ಒಳಗೆ ಅವ್ನಿಗೆ ಏನು ಬೇಕಾದ ಅನ್ಬೋದು. ಅವಾಗ ಒಬ್ಬ ತಾಯಿ ಅದಾಳ, ಒಬ್ಬ ತಂಗಿ ಅದಾಳ, ಸಂಬಂಧ ಇಲ್ಲ. ಕುಂತಾಗ ಕೆಲವೊಂದಿಷ್ಟು ಅಬ್ಸರ್ವ್ ಮಾಡ್ತಿರ್ತೇನ್ರಿ, ಹೇಳ್ತಿರ್ತಾರ, ಒಂದು ಟೈಮ್ನಾಗ ನಾವು ಕ್ಯಾಸೆಟ್ ಒಳಗೆ ಹಾಡಗಳು ಮಾಡ್ತಿದ್ವಪ್ಪ, ನಮ್ ಕ್ಯಾಸೆಟ್ ತಗೊಳಕ್ ಜನ ನಿಲ್ತಿತ್ತು ಅಂತೇಳಿ. ಇವತ್ತಿಗೆ ಆ ಕಲಾವಿದ ಕ್ಯಾಸೆಟ್ಗಳು ಸೇಲ್ ಆಗಿಲ್ಲ. ಎಷ್ಟೋ ಜನ ದೊಡ್ಡ ದೊಡ್ಡ ಕಲಾವಿದರು ಹೇಳ್ತಿರ್ತಾರ, ನಮ್ಮ ನಾಟಕಗಳಿದ್ದಾಗ ಸೀಟ್ ಸಿಗ್ತಿದ್ದಿಲ್ಲ, ಜನಕ್ಕೆ ಮಂದಿಗೆ ಬಂದವ್ರಿಗೆ ಗಾಡಿ ಹಚ್ಚಕ್ ಜಾಗ ಸಿಗ್ತಿದ್ದಿಲ್ಲ ಅಂತ. ಈಗ ಆ ಕಲಾವಿದ್ರ ನಾಟಕದೊಳಗೆ ಅವಕಾಶಗಳಿಲ್ಲ. ನಮ್ಮ ಏನ್ ಲಕ್ಷ ಗಟ್ಟಲೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರ್ತಾವ, ನಾವು ಒಂದಿನ ಬಗ್ತೀವಿ, ನಮ್ದು ಒಂದಿನ ಮುಗಿತೈತಿ. ಅಟ್ರ ಒಳಗೆ ಶಾನ್ಯರಾದೀವಿ ಅಂದ್ರೆ ಇವತ್ತು ನಾ ಮುಂದದ್ರು ನೀ ಹಿಂದದ್ರು ನನಗೆ 3 ಲಕ್ಷ ಫಾಲೋವರ್ಸ್, ನನಗೆ 1 ಮಿಲಿಯನ್ ಫಾಲೋವರ್ಸ್ ಅನ್ನೋದನ್ನ ಬಿಟ್ಟು ಈ ಟೈಮ್ ಪಾಸಿಗೆ ಯಾರು ಸೋಷಿಯಲ್ ಮೀಡಿಯಾ ಮಾಡತ್ತಾರ ಅವ್ರಿಗೆಲ್ಲ ಹೇಳ್ತಿರೋದು ನಾನು. ನಾವು ಯಾರು ಹೊಟ್ಟೆ ಪಾಡಿಗೆ ಅಂತ ಮಾಡತ್ತೀವಿ. ಇವತ್ತಿನ ನಾವು ಯಾರು ನಮ್ದು ಒಬ್ಬರದ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಯ್ತು, ಬಸ್ಸೊಂದು ಯೂಟ್ಯೂಬ್ ಚಾನಲ್ ಡಿಲೀಟ್ ಆಯ್ತು, ಇನ್ಸ್ಟಾಗ್ರಾಮ್ ಡಿಲೀಟ್ ಆಯ್ತು, ನಾಳೆ ಬೆಳಗ್ಗೆ ಹೊಟ್ಟೆಗೆ ಅನ್ನನ ತಿನ್ನಕ್ಕಿಲ್ಲ ನಮ್ದು. ಐತ್ಯಾ ನಿಮ್ದು? ಆದ್ರ ಐತೆ, ಯಾರಾದ್ರೂ ಐತ್ಯಾ? ನಾವು ಪೂರ ಪೂರ ಹೆಂಗ್ ಬಂದ್ಬಿಡ್ತೀವಿ ಅಂದ್ರೆ, ನಾವ್ ಏನ್ ಮೊದಲು ಒಂದು ಕೆಲಸ ಮಾಡ್ತೀವಿ, ಆ ಕೆಲಸಕ್ಕಿಂತ ಕೆಳಗೆ ಬಂದ್ಬಿಡ್ತೀವಿ. ಯಾಕಂದ್ರೆ ನಾಚಿಕೆ ಪಡುವಾಗ ಶುರು ಮಾಡ್ತೀವಿ. ಮೊದಲಾದ್ರೆ ಯಾವ್ದೋ ಕೆಲಸ ಮಾಡ್ತಿದ್ವಿ, ನಾ ಫೋಟೋಗ್ರಾಫರ್ ಇದ್ದೆ, ಹೋಗಿ ಕ್ಯಾಮ್ರಾ ಹಿಡ್ಕೊಂಡು ನಿಲ್ತಿದ್ದೆ. ಈಗೆಲ್ಲ ಡಿಲೀಟ್ ಆಗ್ಬಿಡ್ತಪ್ಪ, ಅದನ್ನೂ ನಾಚಿಕೆ ಪಡ್ತಾನೆ ನಾನು. ನಮ್ಮೊಳಗೊಂದು ಒಗ್ಗಟ್ಟು ಆಗಿ ನಾವೆಲ್ಲರೂ ಒಂದಾಗಿ ನಮ್ಮದೇ ಆದಂಥದ್ದು ಒಂದು ಏನೋ ಒಂದು ಮಾಡ್ಕೊಂಡು ಯಾರೋ ಒಬ್ಬರಿಗೆ ಏನೋ ಒಬ್ರು ಅಂದ್ರೆ ನಾವು ಒಟ್ಟರು ನಿಲ್ಲೋಣ. ಇವತ್ತು ನನಗೆ ಅಂದಿಲ್ಲ, ನನಗೆ ಅಂದಿಲ್ಲಪ್ಪ, ನಾಳೆ ಅಂತಾನ. ಇವತ್ತು ನಾವು ಸತ್ತ ನಾವು ಮನೆಗೆ ಹೋಗಿಲ್ಲಪ್ಪ ಅಂದ್ರೆ ನಾಳೆ ನಾನು ಸಹಿತ ನಾನು ಮನೆಗೂ ಅವ್ರ ಮನೆ ಬರಂಗಿಲ್ಲ. ಏನ್ ನಾ ಸಾಯಲ್ಲ ಅಜರಾಮರ ಅದನ್ನ ಇಲ್ಲ ಸಾಯೋ. ನಾನು ಅದ ಹೇಳುದೇನಪ್ಪ ಅಂತಂದ್ರೆ, ಇವತ್ತಿನ ದಿನ ಯಾರು ಮುಂದದ್ರಿ ಯಾರು ಹಿಂದದ್ರಿ, ಹಿಂದ ಮುಂದ ಅನ್ನೋದು ಬಿಟ್ಟು ಯಾರು ಇದನ್ನ ಬದುಕಂತ ನಿಂತ್ಕೊಂಡಿರಿ, ಒಂದ್ಸಲ ಒಟ್ಟರು ಸೇರಿ ಒಂದ್ ಶಾನ್ಯಾತನ ಯೂಸ್ ಮಾಡ್ಕೊಳ್ಳೋಣ. ಒಟ್ಟರು ಸೇರಿ ಒಂದೊಂದು ಗುಂಪು ಕಟ್ಕೊಳ್ಳೋಣ. ಒಬ್ಬ ಸೋತ ಯಾವ್ದೋ ಒಬ್ಬಂದು ಈಗ ಬಸವಣ್ಣಂದೊಂದು ಇನ್ಸ್ಟಾಗ್ರಾಮ್ ಹ್ಯಾಕ್ ಆಯ್ತು, ನಾವು ಒಟ್ಟರು ನಿಲ್ಲುನು. ಬಸವಣ್ಣಂದು ಹ್ಯಾಕ್ ಆಗೈತಿ, ಬರ್ರಿ ಅವ್ನು ಫಾಲೋ ಮಾಡ್ರಿ ಅಂತ 50,000 ಫಾಲೋವರ್ಸ್ ಮಾಡ್ಕೊಡುವಂತ ಕೆಪಾಸಿಟಿ ಐತಿ, ಅಷ್ಟು ಯೋಗ್ಯತೆ ಇಲ್ಲ ಐತಲ್ಲ, ಅಷ್ಟು ಯೋಗ್ಯತೆ. ಆ ಮನುಷ್ಯ ಮಾತು ಬದುಕ್ತಾನೆ. ನಂದೇ ನಾಳೆ ಯೂಟ್ಯೂಬ್ ಡಿಲೀಟ್ ಆಯ್ತು, ನಾ ಬಂದು ಮನೆ ಬಾಗಿಲು ನಿಲ್ತಾನೆ, ನಾನು ಡಿಲೀಟ್ ಆಗಿದ್ರೆ ಒಂದು ಹೊಟ್ಟೆ ಪಾಡು ನಿಂತೈತೆ ಅಂತೇಳಿ ಬರ್ರಿ ಒಂದೊಂದು ಬೈಟ್ ಕೊಡ್ರಿ, ಅವ್ನು ನಾಳೆ ಬೆಳಗ್ಗೆ ಮತ್ತೆ ಊಟ ಮಾಡಕ್ ಶುರು ಮಾಡ್ತಾನೆ. ನಮ್ಮಲ್ಲಿ ಒಗ್ಗಟ್ಟೇ ಇಲ್ಲ. ಯಾವ ಬೇಕಾದ ಅವು ನಕ್ಕನ್ ಬೈಬೋದು, ಯಾವ ಕೇಳಂಗಿಲ್ಲ. ನಾ ಸಾಧ್ಯ ಆದ್ರೆ ಹೇಳ್ತೇನೆ, ಈ ಹಿರಿಯರದಾರು, ಪತ್ರಕರ್ತರದಾರು, ವಕೀಲರದಾರು, ದೊಡ್ಡ ದೊಡ್ಡವರದಾರು, ಇಂಥವ್ರು ಸಲಹೆ.
ತಗೊಂಡು ನಮ್ದು ಒಂದು ಗುಂಪು ಮಾಡ್ಕೊಳ್ಳು. ನಮ್ಮನ್ನು ಯಾರೇ ಒಬ್ರು ಏನೋ ಒಬ್ರು ಅನ್ಬೇಕು ಮಾಡ್ಬೇಕು ಅಂತಂದ್ರೆ ಒಂದ್ ಸ್ವಲ್ಪ ಮಟ್ಟಿಗೆ ಬ್ಯಾಡಪ್ಪ ಅನ್ನುವಂಥದ್ದು ಉಳಿಸ್ಕೊಳ್ಳು. ಯಾಕಂದ್ರ ಇವತ್ತಿನ ದಿನ ನಮ್ಮದು ಚಲೋ ನಡೆದಿರ್ಬೋದು, ನಾಳೆ ಹಿಂಗೆ ಇರ್ತೈತಿ ಅನ್ನೋದು ಗ್ಯಾರಂಟಿ ಇಲ್ಲ. ಇದನ್ನ ಅರ್ಥ ಮಾಡ್ಕೋತೀರಿ, ಇದ್ರೊಳಗಿನ ತಿಳು ತಿಳ್ಕೊತೀರಿ ಅಂತೇಳಿ ನಾ ಎಲ್ಲರಲ್ಲೂ ಭಾವಿಸ್ತೀನಿ. ಮ್ಯಾಲ ಅಷ್ಟೆಲ್ಲ ನಾನು ಕೆಳಗಿರೋರು ಹೇಳತ್ತೀನಿ. ಟೈಮ್ ಪಾಸಿಗೆ ಸೋಷಿಯಲ್ ಮೀಡಿಯಾ ಮಾಡೋರ್ಗೆ ಈ ಮಾತು ಅಲ್ವೇ ಅಲ್ಲ. ಯಾರಿದ್ರ ಜೀವನ ಕಟ್ಕೋಬೇಕನ್ನತ್ತೀರಿ, ಇದ್ರಾಗ ಭಾಳ ಅರ್ಥ ಐತಿ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋರಿ. ಸಾಧ್ಯ ಆದ್ರೆ ನಾವು ಇದನ್ನ ತಿಳ್ಕೊಂಡ್ ಮುಂದಡಿನೋ. ಈ ಮಾತಾಡೋ ಬರ್ದೊಳಗೆ ಏನಾದ್ರು ಹೆಚ್ಚು ಕಮ್ಮಿ ಮಾತಾಡಿದ್ರೆ ದಯಮಾಡಿ ಕ್ಷಮಿಸ್ರಿ. ಮತ್ತೊಮ್ಮೆ ನಿಮ್ಮೆಲ್ಲರ ಪಾದಗಳಿಗೂ ಹಣೆ ಹಚ್ಚಿ ನಮಸ್ಕರಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಿಜವಾಗ್ಲೂ ಕೂಡ ನಿಂಗರಾಜ್ ಸಿಂಗಾರ್ ಅವರು ಹೇಳಿದ ಮಾತನೆ ಬಹಳ ಅರ್ಥಪೂರ್ಣವಾದ ಸಾಲುಗಳದವ. ಬಹುತೇಕವಾಗಿ ಎಲ್ಲಾ ಸಂಘಟನೆಗಳದವ, ಬಹುತೇಕವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾನೇ ಪಾಪ್ಯುಲರ್.